Biggboss ಮನೆಯಿಂದ mallamma ಔಟ್. ರಘುಗೆ ಕಿಚ್ಚನ ಚಪ್ಪಾಳಿ ಸಿಕ್ಕಿದ್ದು ashwini gowdaಗೆ ಇಷ್ಟ ಆಗ್ಲಿಲ್ವಾ? ಗಿಲ್ಲಿನ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕಾಂಪಿಟೇಟರ್ ಅಂತ ಒಪ್ಪಿಕೊಂಡ್ರ ಉಳಿದ ಸ್ಪರ್ಧಿಗಳು. ಸೂರಜ್ ರಾಶಿಕಾಗಿ kiccha ಕೊಟ್ಟಿರೋ ಹಿಂಟ್ ಅರ್ಥ ಆಗತ್ತಾ? ಎಸ್, Biggboss season 12ಕ್ಕೆ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲದೆ ಬಂದ ಮುದ್ದು ಮನಸ್ಸಿನ ಸ್ಪರ್ಧಿ ಅಂದ್ರೆ ಅದು mallamma. ಶುರುವಿನಲ್ಲಿ Biggboss ಹೇಳಿದ ಮಾತೆ mallammaಗೆ ಅರ್ಥ ಆಗ್ತಿರ್ಲಿಲ್ಲ. ಆದ್ರೂ ಒಂದು ತಿಂಗಳು Biggboss ಮನೆಯಲ್ಲಿ ಸರ್ವೈವ್ ಆಗಿರೋದು ನಿಜಕ್ಕೂ ಗ್ರೇಟ್. ಅದರಲ್ಲೂ ಬರೀ ಜಗಳನೇ ನಡೆದಿರೋ ಈ ಸೀಸನ್ ಅಲ್ಲಿ mallamma ಇಷ್ಟು ದಿನ ಆಟ ಆಡಿರೋದು ಸಾಮಾನ್ಯ ಅಲ್ಲ. mallamma ಔಟ್ ಆಗಿರೋದಕ್ಕೆ ಹೆಚ್ಚು ಬೇಜಾರಾಗಿದ್ದು ಧ್ರುವಂತ್ ಹಾಗೂ ರಕ್ಷಿತಾ. ರಕ್ಷಿತಾ ಅಜ್ಜಿ ಅಜ್ಜಿ ಅಂತ mallammaನ ಜೊತೆ ಹೆಚ್ಚಿನ ಒಳ್ಳೆ ಸಮಯ ಕಳೀತಿದ್ರು. ಇನ್ನು ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ರಘುಗೆ. ರಘು ಇದಕ್ಕೆ ಅರ್ಹರಾಗಿದ್ರು. ಆದ್ರೆ ಇಲ್ಲೂ ಉರ್ಕೊಂಡಿದ್ದು ashwini gowda. ಯಾಕಂದ್ರೆ ಅವರೇ ಹೇಳಿರೋ ಪ್ರಕಾರ ಬಹಳ ದಿನಗಳಿಂದ ashwini gowdaಗೆ ಕಿಚ್ಚನ ಚಪ್ಪಾಳೆ ಮೇಲೆ ಕಣ್ಣಿದೆ. ಆದ್ರೆ ಸದ್ಯಕ್ಕೆ ಅದು ಅಶ್ವಿನಿಗೆ ಸಿಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಇನ್ನು ವಾರದ ಕಥೆಯಲ್ಲಿ kiccha ಕೊಟ್ಟ ಆಕ್ಟಿವಿಟಿಯಲ್ಲಿ ಎಲ್ರೂ ಗಿಲ್ಲಿನ ಟಾರ್ಗೆಟ್ ಮಾಡ್ತೀವಿ ಅಂದ್ರು. ರೀಸನ್ ಏನೇ ಕೊಟ್ರು ಅಲ್ಲಿ ಗಿಲ್ಲಿನ ಎಲ್ರೂ ಕಾಂಪಿಟೇಟರ್ ಅಂತ ಒಪ್ಪಿಕೊಂಡಾಗೆ ಇತ್ತು. ಇನ್ನು ಮನೆಯ ಒಳಗೆ ಸಂಬಂಧಗಳನ್ನ ಬೆಸೆಯುವುದು ಸರಿಯಲ್ಲ, ಅದಕ್ಕೆ ಹೊರಗಡೆ ಬೇಕಾದಷ್ಟು ಸಮಯ ಇದೆ. ಇಲ್ಲಿ ನೀವು ಆಡಿ ಗೆಲ್ಲೋಕೆ ಬಂದಿರೋದು ಅನ್ನೋದನ್ನ ಮರಿಬೇಡಿ ಅಂದ್ರು kiccha. ಇದು ನೇರವಾಗಿ ಹೆಸರು ಹೇಳದೇ ಇದ್ರೂ ಕೂಡ ರಾಶಿಕಾ ಸೂರಜ್ಗೆ ಹೆಚ್ಚಾಗಿ ಅನ್ವಯಿಸುತ್ತೆ. ರಾಶಿಕಾ ಹಾಗೂ ಸೂರಜ್ಗೂ ಇದು ಅರ್ಥ ಆಗಿರುತ್ತೆ. ಧನುಷ್ ಸೇಫ್ ಆಗಿ ತಮ್ಮ ಕ್ಯಾಪ್ಟನ್ಸಿ ಮುಂದುವರಿಸಿದ್ದಾರೆ. ಹೇಗಿರುತ್ತೆ ಧನುಷ್ ಕ್ಯಾಪ್ಟನ್ಸಿ, ಕಾದು ನೋಡೋಣ.